ಇಂದು ಗುಲ್ಬರ್ಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಈ ಶಾಂತಿ ಸಭೆಯಲ್ಲಿ ಏನು ಇಪ್ಪ ಎರಡನೇ ತಾರೀಕು ಆರ್ ಎಸ್ ಎಸ್ದವರು ಏನು ಪಥಸಂಚಲನ ಮಾಡ್ತಿರು, ಅದರ ಜೊತೆಗೆ ಎಲ್ಲ ದಲಿತ ಸಂಘಟನೆಗಳು ಮತ್ತು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಸೇರಿ ಎಲ್ಲ ಸಂಘಟನೆದವರು ಸಹಿತ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಿದರು. ಆ ಅರ್ಜಿಗೆ ಸಂಬಂಧಪಟ್ಟಂಗೆ ಹೈಕೋರ್ಟಿನ ನಿರ್ದೇಶನದಂತೆ ಜಿಲ್ಲಾಧಿಕಾರಿಗಳು ಇಂದು ಬೆಳಗ್ಗೆ ಮೇ- ಸಭೆ ಕರೆದಿರು. ಆ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಳ್ಳೆಯ ರೀತಿಯಿಂದ ತಮ್ಮ ತಮ್ಮ ಸಂಘಟನೆಗಳ ಅನಿಸಿಕೆ ವ್ಯಕ್ತಪಡಿಸಿದರು. ಅಂತ ವ್ಯಕ್ತಪಡಿಸಿದಾಗ ಎಲ್ಲಾನು ಶಾಂತ ರೀತಿಯಲ್ಲಾಗಿತ್ತು. ಒಂದು ಏನಪ್ಪ ಅಂದರೆ, ಎರಡನೇ ತಾರೀಕು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ನಮ್ಮದು ಯಾವುದೂ ಒಂದು ವಿರೋಧ ಇಲ್ಲ. ಯಾಕೆ ವಿರೋಧ ಇಲ್ಲ ಅಂತಂದರೆ, ಅವರ ಕೈಯಲ್ಲಿ ಲಾಠಿಯನ್ನು ಬಿಟ್ಟು ಆ, ಸ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಒಂದು ಪಥಸಂಚಲನ ಮಾಡಬೇಕು ಮತ್ತು ಸಂವಿಧಾನ ಪೀಠಿಕೆಯನ್ನು ಹಿಡ್ಕೊಂಡು ಪಥಸಂಚಲನ ಮಾಡಿದ್ರೆ, ಅವರು ಎರಡನೇ ತಾರೀಕು ಮಾಡ್ಲಿಕ್ಕೆ ನಮಗೆ ಯಾವುದಾದ್ರೂ ಡೇಟ್ ಕೊಟ್ಟರು ನಾವು ಎಲ್ಲ ಸಂಘಟನೆದವ್ರು ನಾವು ಸ ಪ್ರತ್ಯೇಕವಾಗಿ ನಾವು ಪಥಸಂಚಲನದಿಂದ ಶಾಂತ ರೀತಿಯಿಂದ ಮಾಡ್ತೇವೆ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವರಿಕೆ ಮಾಡಿದೆವು. ಇಲ್ಲೆಲ್ಲ ಆದ ನಂತರ ಆ ಮೇನ್ ಆರ್ ಎಸ್ ಎಸ್ ಚಿತ್ತಾಪುರದಲ್ಲಿ ಏನು ಪಥಸಂಚಲನ ಮಾಡ್ಲಕ್ಕ ಅರ್ಜಿ ಕೊಟ್ಟಿದ್ರು ಅಶೋಕ್ ಅಮ್ಮವರು, ಅವರ ಅವರು ಆ ಸಭೆಗೆ ಬಂದಿದ್ದಿಲ್ಲ. ಅವ್ರ ಪರವಾಗಿ ಆರ್ ಎಸ್ ಎಸ್ ಅಲ್ಲದವರು ಒಂದು ಸಭೆಯಲ್ಲಿ ಭಾಗವಹಿಸಿ, ಬಿ ಜೆ ಪಿ ಮುಖಂಡರು ಭಾಗವಹಿಸಿ, ಎಲ್ಲ ಕೊನೆಯದಾಗಿ ಶಾಂತ ರೀತಿಯಲ್ಲಿ ಸಭೆ ಮುಗುವಾಗ ಉದ್ದೇಶಪೂರ್ವಕವಾಗಿ ಒಂದು ಆ ಸಭೆಯಲ್ಲಿ ಗೊಂದಲ ಎಬ್ಬಿಸಿ, ನೀವು ನಾವು ಬಡಗಿ ಲಾಠಿ ಹಿಡ್ಕೊಂಡೇ ನಾವು ಪಥಸಂಚಲನ ಮಾಡ್ತೇವೆ, ನೀವು ಯಾರು ಏನು ಮಾಡ್ತೀರಿ ಮಾಡ್ರಿ, ಅದಕ್ಕೆ ನಾವು ಬದ್ದಿದ್ದೀವಿ ಅಂತೇಳಿ ಭಯವಾದ ವಾತಾವರಣ ಹುಟ್ಟಿಸಿ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸ್ಲಾಕ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಕಾರಣ.
ಕಾರಣ ಪ್ರಮುಖವಾಗಿ.
ಕೆಲವು ಪ್ರಮುಖ ಕಾರಣ ಏನಂತಂದ್ರೆ, ಒಂದು ಪಥಸಂಚಲನದಲ್ಲಿ ಈಗ ಸದಾ ಅವ್ರ ಉದ್ದೇಶಪೂರ್ವಕವಾಗಿ ನಾ ಏನು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ ಏನು R S B J P ಮುಖಂಡ ಹೇಳಿದ್ರು. ಅದಕ್ಕೆ ಕ- ಕೈಯಲ್ಲಿ ಲಾಠಿ ಬಿಟ್ಟು ಕಾನೂನು ಚೌಕಟ್ಟಿನಲ್ಲಿ ಸಂವಿಧಾನ ಯ- ಕಾ- ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ನೋಂದಣಿ ಆಗಿರ್ಕತ್ತ ಆಗಿಲ್ಲ ಆಗ್ಲಾರ್ದಂಥ ಸಂಘಟನೆಗೆ ಕೈಯಲ್ಲಿ ಲಾಠಿ ಹಿಡ್ದೇವು ಅಂದ್ರೆ ಚಿತ್ತಾಪುರದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ಯದ ಈಗಾಗಲೇ. ಯಾಕಂದ್ರೆ ಕ್ಷೇತ್ರದ ಶಾಸಕರಿಗೆ ಕೊಲೆ ಮಾಡ್ತೀವಿ ಅಂತೇಳಿ ಏನು ಆರ್ ಎಸ್ ಎಸ್ ಕಾರ್ಯಕರ್ತರು ಏನೋ ಬೆದರಿಕೆ ಹಾಕಿದರು. ಆ ಬೆದರಿಕೆ ಹಾಕಿದ ಇಡೀ ಸಮಾಜ ಮತ್ತು ಇಡೀ ಮತಕ್ಷೇತ್ರ ಎಲ್ಲ ಸಮಾಜದವರು ಇವತ್ತು ಭಾಳ ಮಾನಸಿಕವಾಗಿ ತೋ- ಭಾಳ ನೊಂದ್ಕೊಂಡು ಕುಂತಿದ್ದಾರೆ. ಅಂಥ ಸಮಯದಲ್ಲಿ ಉದ್ದೇಶಪೂರ್ವಕ ಆರ್ ಎಸ್ ಎಸ್ದವರು ಪಥಸಂಚಲನ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ನಾವು ಅವಕಾಶ ಕೊಡೋದು ಬೇಡ, ಕೈಯಲ್ಲಿ ಲಾಠಿ ಬೇಡ, ಸಂವಿಧಾನ ಇರಲಿ ಮತ್ತು ಬ ರಾಷ್ಟ್ರೀಯ ಧ್ವಜ ಇರಲಿ ಅಂತೇಳಿ ಒಂದು ನಾವು ಒಂದು ಮ ಸಭೆಯಲ್ಲಿ ಒಮ್ಮತ ನಿರ್ಣಯ ಮಾಡಿದ್ದೆವು. ಮುಂದಿನ ನ್ಯಾಯಾಲಯ ಮೂವತ್ತನೇ ತಾರೀಕು ನ್ಯಾಯಾಲಯದ ಅಲ್ಲಿ ಒಂದು ವಿಚಾರಣೆ ಇದೆ. ಆ ವಿಚಾರಣೆಯಲ್ಲಿ ಏನು ನಿರ್ಣಯ ಆಗ್ತದ ಅದ್ರ ಬಗ್ಗೆ ನೋಡಿ ಮುಂದಿನ ಎಲ್ಲ ಸಂಘಟನೆ ಮುಖಂಡರು ಕೂಡಿ ಚರ್ಚೆ ಮಾಡಿ ಮುಂದಿನ ಏನು ಅದ್ರ ಬಗ್ಗೆ ಆ- ಆಮೇಲೆ ವಿಚಾರ ಮಾಡಿ ಹೇಳ್ತೇವೆ.
ಹಾಗಂತ.
ಅವ್ರು ಒಪ್ಪಲಿಲ್ಲ. ಅವ್ರು ಆರ್ ಎಸ್ ಎಸ್ನವರು ಮಾತಾಡ್ಬೇಕಂಬಡ್ಲೇನೆ ಬಿ ಜೆ ಪಿ ಮುಖಂಡ ಬಂದು ಮಾತಾಡಿ ಆ ಆರ್ ಎಸ್ ಎಸ್ ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡಲಿಲ್ಲ ಆತ. ಅದಕ್ಕಾಗಿ ಬಿ ಜೆ ಪಿ ಮುಖ ಆರ್ ಎಸ್ ಎಸ್ ಅಲ್ಲ ನಾವು ಬ- ಬಡಗಿ ಹಿಡ್ಕೊಂಡೆ, ಲಾಠಿ ಹಿಡ್ಕೊಂಡೆ ಮೆರವಣಿಗೆ ಮಾಡ್ತೀವಿ ಅಂತೇಳಿ ಆ ಬಿ ಜೆ ಪಿ ಮುಖಂಡ ಹೇಳಿ ಆ ಗದ್ದಲ ಏನಪ್ಪ ಉದ್ದೇಶಪೂರ್ವಕ ಕೆಡಿಸ್ಲಕ್ಕೆ ಬಂದಂಥವ್ರು ಅವ ಅಂಬಾರಾಯ್ ಅಷ್ಟಗಿ ಅಮ್ಮವು ಬಿ ಜೆ ಪಿ ಮುಖಂಡ. ಅವ್ರ ಉದ್ದೇಶವಾಗಿ ಸಭೆ ಹಾಳು ಮಾಡಬೇಕು, ಒಂದು ಗುಲ್ಬರ್ಗದಲ್ಲಿ ಅಶಾಂತಿ ವಾತಾವರಣ ಮೂ- ಮೂಡ್ಬೇಕೆಂಬ ಉದ್ದೇಶದಿಂದ ಆ ಸಭೆ ಹಾಳು ಮಾಡೋದಕ್ಕೆ ಬಂದು ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ತಾರೆ.
ಈ ರೀತಿಯಲ್ಲೇ ಮಾಡಿದೆ ಅಂದ್ರೆ
ಅಂಬಾರಾಯ್ ಅಷ್ಟಗಿ ಮೂಲತಃ ಆರ್ ಎಸ್ ಎಸ್ ಕಾರ್ಯಕರ್ತ ಅಲ್ಲ. ಅವ ಉದ್ದೇಶ ಬರ್ಗೆ ಸಭೆ ಹಾಳು ಮಾಡಬೇಕು, ನಮ್ಮ ಸಮಾಜ ಸಮಾಜದ ಒಬ್ಬ ದಲಿತ ಮುಖಂಡನ ಅಂತ ಹೇಳಿ ಆರ್ ಎಸ್ ಎಸ್ನವರು ಉದ್ದೇಶಪೂರ್ವಕವಾಗಿ ಅವನಿಗೆ ಮುಂದೆ ಮಾಡ್ಯಾರ. ಯಾರು ಆರ್ ಎಸ್ ಎಸ್ದವರು ಮುಖ್ಯವಾದಂಥ ಆರ್ ಎಸ್ ಎಸ್ದವರು ಅಶೋಕ್ ಅಂತ ಪಾಟೀಲ್ ಅಂತ ಏನಿದ್ದ ಅವ ಸಭೆಗೆ ಬರಬೇಕಾಗಿತ್ತು. ಅವ್ರು ಅರ್ಜಿ ಕೊಟ್ಟವ್ರು ಅವರು. ಇವತ್ತು ದಲಿತ ಸಂಘಟನೆ ಯಾರು ಅರ್ಜಿ ಕೊಟ್ಟರು ಅವರೇ ಮಾತ್ರ ಬಂದಾರ ಆ ಸಭೆಯಲ್ಲಿ.
ಓಕೆ.
ಏ ಮುಂದೆ ಹೋಗ್ಬೇಡ್ರಿ, ಮುಂದೆ ಹೋಗ್ಬೇಡ್ರಿ ಯಾರು.
ಮಲ್ಲಿಕಾರ್ಜುನ್ ಕಾಳಗಿ, ಪ್ರಮೋದ್ ಇಲ್ಲ ಸರ್, ಲಾಸ್ಟ್. ಮಲ್ಲಿಕಾರ್ಜುನ್ ಬರ್ಬೇಕಲ್ರಿ. ಒಂದು ನಿಮಿಷ. ಅಂದ್ರ ಸಂತೋಷ್ ಸುಗ್ಗಿ ನಡ್ರಿ. ಆ, ಎಸ್ ಎಸ್ ಆಯ್ತು, ಮೂವರು ಅವ್ರೆ. ಇಲ್ಲ ಇಲ್ಲ, ನಾಲ್ವರು ಜೊತೆಗೆ ಇಬ್ಬರು ಸರ್. ಇಲ್ಲ, ಜೊತೆಗೆ ಇಬ್ಬರು ಸರ್. ಇಲ್ಲ ಇಲ್ಲ, ನಾ ಅಣ್ಣ ಸಂತೋಷ್ ಸುಗ್ಗಿ ಯಾರು? ಹಾ, ಒಂದ್ ನಿಮಿಷ, ನಾ ಒಂದ್ ನಿಮಿಷ. ಆಯ್ತು ಆಯ್ತಪ್ಪ. ಸಂತೋಷ್ ಬಾಳ ಯಾರು? ಉದಯ್, ಸತೀಶ್ ಮಾಲೆ.